ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಗೋಮರ್ಸಿ ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟ ವಿರೋಧಿಸಿ KRS ಪಕ್ಷದಿಂದ ಪ್ರತಿಭಟನೆ. ಗ್ರಾಮದಲ್ಲಿ ನೀರು ಬೇಡ, ಶಿಕ್ಷಣ ಬೇಕು, ಅಧಿಕಾರಿಗಳಿಗೆ ಮಹಿಳೆಯರ ದೂರು. ಸಿಗಂದೂರು ತಾಲೂಕಿನ ಗೋಮರ್ಸಿ ಗ್ರಾಮದಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟವನ್ನ ತಡೆಯುವಂತೆ ಒತ್ತಾಯಿಸಿ KRS ಪಕ್ಷದ ನೇತೃತ್ವದಲ್ಲಿ ಶುಕ್ರವಾರ ತಾಲೂಕಿನ ಪ್ರವಾಸಿ ಮಂದಿರದಿಂದ ತಹಶೀಲ್ದಾರ್ ಕಚೇರಿಯವರೆಗೆ ಪ್ರತಿಭಟನಾ ಪಾದಯಾತ್ರೆ ಮೂಲಕ ಗ್ರಾಮದ ನೂರಾರು ಮಹಿಳೆಯರು, ಪಕ್ಷದ ಮುಖಂಡರು ತೆರಳಿ ಮಾನ್ಯ ತಹಶೀಲ್ದಾರರು, ಅಬಕಾರಿ ನಿರೀಕ್ಷಕರು, ತಾಲೂಕು ಪಂಚಾಯಿತಿ ಹಾಗೂ ಗ್ರಾಮೀಣ ಪೊಲೀಸ್ ಠಾಣೆಯ ಅಧಿಕಾರಿಗಳಿಗೆ ಗೋಮರ್ಸಿ ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟ ನಿಷೇಧಿಸುವಂತೆ ಆಗ್ರಹಿಸಿದರು. ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿದ KRS ಪಕ್ಷದ ಮುಖಂಡ ನಿರೂಪಾದಿ ಕೆ, ಗೋಮರ್ಸಿ ಗ್ರಾಮದಲ್ಲಿ ಕೆಲವು ವ್ಯಕ್ತಿಗಳು ಯಾವುದೇ ಪರವಾನಗಿ ಇಲ್ಲದೆ ಸಾರ್ವಜನಿಕ ಸ್ಥಳಗಳಲ್ಲಿ ಮತ್ತು ವಸತಿ ಪ್ರದೇಶಗಳ ಸಮೀಪ ಅಕ್ರಮವಾಗಿ ಮದ್ಯವನ್ನ ಮಾರಾಟ ಮಾಡ್ತಿದ್ದಾರೆ. ಇದರ ಪರಿಣಾಮವಾಗಿ ಊರಿನ ಯುವಕರು, ಕಾರ್ಮಿಕ ವರ್ಗದವರು, ರೈತಾಪಿ ಕೂಲಿಗಾರರು ದಿನನಿತ್ಯ ಮದ್ಯ ಸೇವಿಸುವಂತಾಗಿದ್ದು, ಇದರಿಂದ ಕುಟುಂಬದಲ್ಲಿ ಕಲಹ, ಸಾರ್ವಜನಿಕ ಅಶಾಂತಿ ಹಾಗೂ ಕಾನೂನು ವ್ಯವಸ್ಥೆ ಗ್ರಾಮದಲ್ಲಿ ಭಂಗ ಉಂಟಾಗ್ತಿದೆ ಅಂತ ದೂರಿದ್ರು. ಈ ಸಂದರ್ಭದಲ್ಲಿ ಸಾಮಾಜಿಕ ಹೋರಾಟಗಾರರಾದ ವಿರುಪಮ್ಮ, ಲಕ್ಷ್ಮೀ ಪತ್ತಾರ್, ಬಸವರಾಜ್ ಗೂಡಿಹಾಳ, ದಾವಲ್ ಸಾಬ್ ದೊಡ್ಮನಿ, KRS ಪಕ್ಷದ ಮುಖಂಡರಾದ ಶಿವರಾಜ್ ಕಪ್ಪಗಲ್, ವಿಜಯ್ ಕುಮಾರ್, ವಿಶ್ವನಾಥ್ ನಾಯ್ಡು, ಕನಕಪ್ಪ ಉಡೇಜಾಲಿ, ಗಣೇಶ್ ಅಮೃತ್, ಬಸವರಾಜ್ ಅಮೀನ್ಗೌಡ, ರಿಟಿಕ್ ಬಸವರಾಜ ಅಮೀನಗಡ, ಮೌನೇಶ್ ಗಣೇಶ್ ಸಾರಂಗಿ, ಮೊಹಮ್ಮದ್ ಗೌಸ್, ಅಯ್ಯಪ್ಪ ಮೇಟಿ, ವೀರೇಶ್ ಉಡಮಕಲ್, ಅಯ್ಯಪ್ಪ ಗೋಮರ್ಸಿ, ಹನುಮಂತ, ಮೆಹಬೂಬಾ ಸಾಬ್, ಶಾಮೀದ್ ಅಲಿ, ನಾಗಪ್ಪ, ಮುದಿಯಪ್ಪ, ಶ್ರೀನಿವಾಸ್, ಪ್ರಶಾಂತ್, ಮೂರ್ತುಜಾ ಸೇರಿದಂತೆ ಗ್ರಾಮದ ನೂರಾರು ಮಹಿಳೆಯರು ಹಾಜರಿದ್ದರು. ವರದಿ Appu Rathod, news twenty six Kannada, Muddebihal.
ಇದಾಗಿತ್ತು ಟುಡೇ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.